ಕರ್ನಾಟಕದಲ್ಲಿ ಪಶುವೈದ್ಯಕೀಯ ಶಿಕ್ಷಣ ಕುರಿತ ಒಂದಷ್ಟು ಪ್ರಾಥಮಿಕ ಮಾಹಿತಿಯನ್ನು ನಾವು ಇಂದು ತಿಳಿದುಕೊಳ್ಳೋಣ.
ಕರ್ನಾಟಕದಲ್ಲಿ ಪಶುವೈದ್ಯಕೀಯ ಶಿಕ್ಷಣ ನೀಡಲಿಕ್ಕೆ ಎರಡು ತರದ ಸಂಸ್ಥೆಗಳಿದಾವೆ. ಒಂದು ಡಿಗ್ರಿ ಕೊಡುವಂತಹ ಕಾಲೇಜುಗಳು. ಆ ಡಿಗ್ರಿಯನ್ನು ಕೊಡುವಂತಹ ಕಾಲೇಜುಗಳು ಪಶುವೈದ್ಯಕೀಯ ಮಹಾವಿದ್ಯಾಲಯಗಳು ಅಂತ ಕರಿತೀವಿ. ಇನ್ನೊಂದು ಡಿಪ್ಲೊಮಾ ಕೊಡುವಂತಹ ಕಾಲೇಜುಗಳಿದಾವೆ, ಅವುಗಳನ್ನು ಪಶುಸಂಗೋಪನಾ ಡಿಪ್ಲೊಮಾ ಕಾಲೇಜುಗಳು ಅಂತ ಕರಿತೀವಿ. ಈ ಕರ್ನಾಟಕದಲ್ಲಿ ಸಮಗ್ರ ಪಶುವೈದ್ಯಕೀಯ ಶಿಕ್ಷಣವನ್ನ ನೋಡಿಕೊಳ್ಳಲಿಕ್ಕೆ ಬೀದರ್ನಲ್ಲಿ ಒಂದು ವಿಶ್ವವಿದ್ಯಾಲಯ ಇದೆ. ವಿಶ್ವವಿದ್ಯಾಲಯ ಎಲ್ಲಿದೆ? ಅದನ್ನ ಕರ್ನಾಟಕ ಪಶುವೈದ್ಯಕೀಯ ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇಲ್ಲಿ ಬೀದರ್ದಲ್ಲಿದೆ. ಅದರಲ್ಲಿ ಡಿಗ್ರಿ ಕೊಡ್ಲಿಕ್ಕಾಗಿ ಐದು ಪಶುವೈದ್ಯಕೀಯ ಮಹಾವಿದ್ಯಾಲಯಗಳಿದಾವೆ. ಎಲ್ಲೆಲ್ಲಿದ್ದಾವೆ ಗೊತ್ತಿರಬೇಕು ನಿಮಗೆ. ಒಂದು ಬೀದರಲ್ಲಿದೆ, ಎರಡನೆಯದ್ದು ಬೆಂಗಳೂರಿನಲ್ಲಿದೆ, ಮೂರನೆಯದ್ದು ಶಿವಮೊಗ್ಗದಲ್ಲಿದೆ, ನಾಲ್ಕನೆಯದ್ದು ಹಾಸನದಲ್ಲಿದೆ, ಐದನೆಯದ್ದು ಗದಗದಲ್ಲಿದೆ. ಈ ಐದೂ ಮಹಾವಿದ್ಯಾಲಯಗಳಲ್ಲಿ ಡಾಕ್ಟರ್ಗಳನ್ನ ಶಿಕ್ಷಣ ಆಗುವಂತಹ ಶಿಕ್ಷಣ ಕೊಡ್ತಾರೆ. ಡಾಕ್ಟರ್ ಆಗುವಂಥದ್ದು ಬೆಂಗಳೂರು, ಬೀದರ, ಶಿವಮೊಗ್ಗ, ಗದಗ ಹಾಗೂ ಹಾಸನ. ಈ ಐದು ಮಹಾವಿದ್ಯಾಲಯಗಳಲ್ಲಿ BVSc, PUC ಮುಗಿಸಿರಬೇಕು. PUCಯಲ್ಲಿ PCMB science ಓದಿರಬೇಕು. ಅಲ್ಲಿ ಒಳ್ಳೆಯ ರ್ಯಾಂಕ್ ತಗೊಂಡವರು, ಇನ್ನೇನು ಮೆಡಿಕಲ್ ಸ್ವಲ್ಪದರಲ್ಲೇ ಸಿಕ್ಕಿಲ್ಲ ಅನ್ನುವಂಥ ಆಯ್ದ 250ರಿಂದ 300 ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಶಿಕ್ಷಣ. ಕರ್ನಾಟಕದೊಳಗ ಎಲ್ಲರೂ ಡಾಕ್ಟರ್ ಆಗಕ್ಕಾಗಲ್ಲ. ಕ್ಲಾರಿಟಿ ಸಿಗ್ತಾ? ಇನ್ನೊಂದು ಶಿಕ್ಷಣ ಹೇಳಿದೆ, ಪಶುವೈದ್ಯಕೀಯ ಡಿಪ್ಲೊಮಾ ಅಂತ ಕರಿತೀವಿ. ಅವನು ಕೂಡ ಅದೇ ವಿಶ್ವವಿದ್ಯಾಲಯ, ಬೀದರ್ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಐದು ಕಾಲೇಜುಗಳಿದ್ದಾವೆ. ಇದಕ್ಕೆ ಮಾನದಂಡ SSLC ಆಗಿರಬೇಕು. ಭಾಳ ಜನ ಆಗಿದ್ದಾರೆ ಹಳ್ಳಿಯಲ್ಲಿ, ಬಿಜಾಪುರಲ್ಲೂ. SSLC ಆಗಿರಬೇಕು, ಗ್ರಾಮೀಣ ಭಾಗದಲ್ಲಿ ಓದಿರಬೇಕು. ಅಂದರೆ ಅವರು ರೂರಲ್ ಸ್ಟಡಿ ಅಂತ ಕರಿತೀವಿ, ಪಂಚಾಯತಿ ಸ್ಕೂಲ್ಗಳೊಳಗೆ ಓದಿರಬೇಕು. ಅಂಥವರಿಗೆ ಮೆರಿಟ್ ಆಧಾರದ ಮೇಲೆ ಕೊಡ್ತೀವಿ. ಎಲ್ಲಿ ಓದ್ಬೋದಪ್ಪ ಅಂತ ಕೇಳಿದ್ರೆ, ಯಾದಗಿರಿಯ ದೋರನಹಳ್ಳಿ, ಯಾದಗಿರಿ ಡಿಸ್ಟ್ರಿಕ್ಟ್ ಗೊತ್ತಾ, ದೋರನಹಳ್ಳಿ, ಹಾವೇರಿಯ ಶಿಗ್ಗಾವಿಯಲ್ಲಿ, ಹಾವೇರಿಯ ಶಿಗ್ಗಾಂವದಲ್ಲಿ, ಹಾಸನದ ಕೊರವಂಗಲದಲ್ಲಿ, ಶಿಗ್ಗಾಂವ್ ಹಾಸನದೊಳಗಿದೆ, ಚಾಮರಾಜನಗರದ ಬರಗಿ ಅನ್ನುವಂಥದ್ದಿದೆ, ಚಾಮರಾಜನಗರದ ಬರಗಿಯಲ್ಲಿದೆ. ಆಮೇಲೆ ಇನ್ನೊಂದು ನಮ್ಮ ತಿಪಟೂರು, ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಕೋಣೆಹಳ್ಳಿ, ಅದು SSLC ನಂತರ. ಇವು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ.